ಓಂ ಶಾಂತಿ. ಮುರಳಿ ದಿನಾಂಕವಾದುಂಡು 17/1/26 ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುವನ ಮಧುರ ಜೋಕ್ಲೆ ಏಪ ಈ ಭಾರತ ಸ್ವರ್ಗಾದಿತ್ತು ಅಪಗಣಿಕಲು ಸಂಪೂರ್ಣ ಪ್ರಕಾಶ ತೀರ್ತರು. ಇತ್ತೆ ಅಂಧಕಾರ ಉಂಡು ಕೂಡ ಬೊಲ್ಪುದ ಕಡೆಗೆ ನಡಪುಲೆ. ಪ್ರಶ್ನೆ: ಬಾಬಾ ತಮ್ಮ ಜೋಕುಲೆಗ್ ವಾ ಒಂಜಿ ಕಥೆಯನ್ನು ತೆರಿಪೇರು ಬೈದೇರು? ಉತ್ತರ: ಬಾಬಾ ತೆರಿಪೇರು ಮಧುರ ಜೋಕುಲೆ ಯಾನ್ನಿಕಲಿಗೆ 84 ಜನ್ಮದ ಕಥೆಯನ್ನು ತೆರಿಪವೆ. ನಿಕುಲು ಸುರುಸುರುತ ಜನ್ಮಡುಪ್ಪನಗ ಒಂಜಿ ದೈವಿ ಧರ್ಮ ಇತ್ತಂಡು ಕೂಡ ನಿಕುಲೆ ರಡ್ಡು ಯುಗತ್ತ ಬುಕ್ಕ ಮಲ್ಲ ಮಲ್ಲ ಮಂದಿರನ್ನು ಕಟ್ಟಯರು. ಭಕ್ತಿನ ಸುರು ಮಲ್ತರಿತ್ತೆ ನಿಕುಲು ನಾವು ಇಂದು ಅಂತಿಮೊಡ್ಲ ಅಂತಿಮ ಜನ್ಮ ಆದುಂಡು. ದುಃಖಹರ್ತ ಸುಖಕರ್ತ ಬಲೆ ಬಂದ ನಿಕುಲೆ ಇದರು ಐನರ್ದವರ ಯಾನಿತ್ತೆ ಬೈದೆ. ಗೀತೆ ಇನಿ ಅಂಧಕಾರುಡು ಮನುಷ್ಯರು. ಓಂ ಶಾಂತಿ. ನಿಕುಲು ಜೋಕುಲಿಗೆ ತೇರಿದ ನಿತ್ತೆ ಇಂದು ಕಲಿಯುಗಿ ಪ್ರಪಂಚ ಆದುಂಡು. ಮಾತೆಲ್ಲ ಅಂಧಕಾರುಡುಲ್ಲೇರು. ಸುರುಕು ಭಾರತ ಸ್ವರ್ಗವಾದುಪ್ಪನಗ ಪ್ರಕಾಶ ತಿರುತ್ತಿರು. ಇಂದುವೇ ಭಾರತವಾಸಿಲು ಏರು ಅಕ್ಲೆನ ಹಿಂದೂಲು ಪಂದ್ ದೆತೊಂದುಲ್ಲೆರೋ ಅಕುಲು ಮೂಲತಃ ದೇವಿ ದೇವತೆ ಆದಿತ್ತೇರು. ಭಾರತಡು ಸ್ವರ್ಗವಾಸಿಯಾದುಪ್ಪನಗ ಬೊಕ ಹೂವೆ ಧರ್ಮ ಇಚ್ಚಾಂಡು. ಒಂಜೇ ಧರ್ಮ ಇತ್ತಂಡು ಸ್ವರ್ಗ, ವೈಕುಂಠ, ಬಹಿಸ್ತ್, ಹೆವೆನ್ ಇನ್ನು ಮಾತಲ ಭಾರತದ ಪುದರ್ಲಾದುಂಡು. ಭಾರತ ಪವಿತ್ರ ಬೊಕ್ಕ ಪ್ರಾಚೀನ ಧನವಂತಾದಿತ್ತನು. ಇತ್ತೆಂತು ಭಾರತ ಕಂಗಾಲಾದುಂಡು. ದೇಪಂಡಿತ್ತೆ ಕಲಿಯುಗವಾದುಂಡು. ನಿಕ್ಲೆ ತೆರಿದ ನಿಂಕುಲು ಅಂಧಕಾರಡುಲ್ಲ. ಸ್ವರ್ಗಡುಪ್ಪನಗ ಪ್ರಕಾಶ ತೆರಿತ್ತ ಸ್ವರ್ಗದ ರಾಜ ರಾಜೇಶ್ವರಿ ರಾಜ ರಾಜೇಶ್ವರಿ ಶ್ರೀ ಲಕ್ಷ್ಮೀ ನಾರಾಯಣರಾದಿತ್ತೇರು. ಐಕ್ ಸುಖಧಾಮ ಪಂದ್ ಪನೋಡಾಪುಂಡು. ಬಾಬರ್ದೆ ನಿಕುಲು ಸುಖದ ಆಸ್ತಿನ ಪಡೆವಡಾಪುಂಡು. ಐಕ್ ಜೀವನ್ ಮುಕ್ತಿ ಬಂದು ಪನೋಡಾಪುಂಡು. ಇತ್ತೆಂತು ಮಾತೆಲ್ಲ ಜೀವನ ಬಂಧನಡುಲ್ಲೇರು. ವಿಶೇಷವಾದ ಭಾರತ ಅಂಚನೆ ಇಡೀ ಪ್ರಪಂಚನೇ ರಾವಣನ ಬಂಧನಡು ಶೋಕವಾಟಿಕೆಟುಂಡು. ರಾವಣೆ ಕೇವಲ ಲಂಕೆಡಿತ್ತೆ ಬೊಕ ರಾಮೆ ಭಾರತಡಿತ್ತೆ. ರಾವಣೆ ಬತ್ತದು ಸೀತೆಯನ್ನು ಅಪಹರಣ ಮಲ್ತೆ ಬಂದತ್ತು. ಇನ್ನು ಮಾತ ದಂತಕಥೆಗಳಾದುಂಡು. ಗೀತೆ ಮುಖ್ಯವಾದುಂಡು. ಸರ್ವಶಾಸ್ತ್ರಮಯ ಶಿರೋಮಣಿ ಶ್ರೀಮತ ಪಂಡ ಭಗವಂತೆ ಭಾರತಡು ಉಚ್ಚಾರಣೆ ಮಲ್ತಿನಾದುಂಡು. ಮನುಷ್ಯರು ಏರ್ನನೆ ಸದ್ಗತಿ ಮಲ್ಪೆರೆ ಸಾಧ್ಯ ಇಜ್ಜಿ. ಸತ್ಯಯುಗಟ್ಟು ಜೀವನ್ಮುಕ್ತ ದೇವಿ ದೇವತೆಲಿತ್ತೆರು. ಏರಿ ಆಸ್ತಿನ ಕಲಿಯುಗದ ಅಂತ್ಯಡು ಪಡ್ತೇರು. ಭಾರತವಾಸಲೆಗೆಂದು ತೆರಿದಿನ ಇಜ್ಜಿ. ಒವ್ವೆ ಶಾಸ್ತ್ರೋಡ್ಲ ಇಜ್ಜಿ. ಶಾಸ್ತ್ರೋಡು ಭಕ್ತಿ ಮಾರ್ಗದ ಜ್ಞಾನ ಉಂಡು. ಸದ್ಗತಿ ಮಾರ್ಗದ ಜ್ಞಾನ ಮನುಷ್ಯ ಮಾತ್ರ ಇಜ್ಜೇ ಇಜ್ಜಿ.
ಮಾತೆರ್ಲ ಭಕ್ತಿ ಕಲ್ಪವನಕುಲಾದುಲ್ಲೆರು. ಶಾಸ್ತ್ರನು ಓದುದು ದಾನ ಪುಣ್ಯ ಮಲ್ಪುಲೆ ಬಂದು ಪನ್ಪೆರು. ಈ ಭಕ್ತಿ ದ್ವಾಪರೊಡ್ದು ನಡತದು ಬರ್ಪುಂಡು. ಸತ್ಯ ತ್ರೇತುಡು ಜ್ಞಾನದ ಪ್ರಾರಬ್ಧ ಉಪ್ಪುಂಡು. ಅಲ್ಪಲ ಈ ಜ್ಞಾನ ನಡತದು ಬರ್ಪುಂಡು ಬಂದತ್ತು ಭಾರತಗುವ ಆಸ್ತಿ ಇತ್ತನು ಅವು ಬಾಬರ್ದು ಸಂಗಮೆಗೊಟ್ಟೆ ತಿಕ್ಕುದುಂಡು. ಅವಿತ್ತೆ ಕೂಡ ನಿಕ್ಲಿಗೆ ತಿಕ್ಕೊಂಡು. ಭಾರತವಾಸಿಲು ಏಪ ನರಕವಾಸಿ ಬೇಹದ್ದದ ದುಃಖಿಯಾದ ಬಿಟ್ಬಿರು. ಅಪಗ ಹೇ ಪತಿತ ಪಾವನ ದುಃಖಹರ್ತ ಸುಖಕರ್ತೆ ಬಂದು ಲೆಪ್ಪೇರು. ಏರ್ನ ದುಃಖಹರ್ತ ಸರ್ವೇರ್ನ ದುಃಖ ಅರ್ಥ ಆದುಲ್ಲೇರು. ದೇಪಂಡ ಮುಖ್ಯವಾದ ಭಾರತ ಅಂಚನೆ ಸಾಮಾನ್ಯವಾದ ಇಡೀ ಪ್ರಪಂಚದ ಮಾತೆರಡಲ ಪಂಚವಿಕಾರಳುಂಡು. ಬಾಬಾ ಪತಿತ ಪಾವನಾದುಲ್ಲೇರು. ಬಾಬಾ ತೆರಿಪವರು ಯಾನ ಕಲ್ಪ ಕಲ್ಪಲ ಕಲ್ಪದ ಸಂಗಮ ಗೊಟ್ಟು ಬರ್ಪೆ. ಸರ್ವೇರ್ನ ಸದ್ಗತಿದಾತ ಆದುಲ್ಲೆ. ಅಹಲ್ಯೇರು ಗಣಿಕೇರು ಬೊಕ್ಕ ಏರು ಮಾತ ಗುರುಕುಲುಲ್ಲೇರು. ಅಗಲ ಮಾತೆರ್ನಲ ಉದ್ಧಾರಣೆ ಯಾನೆ ಮಲ್ಪೊಡಾಪುಂಡು. ದೇಪಂಡ ಇಂದು ಅಂತೂ ಪತಿತ ಪ್ರಪಂಚ ಆದುಂಡು. ಸತ್ಯಯುಗಕ್ಕೂ ಪಾವನ ಪ್ರಪಂಚ ಬಂದ ಲೆಪ್ಪೊಡಾಪುಂಡು. ಭಾರತೊಡಿ ಲಕ್ಷ್ಮೀನಾರಾಯಣರ್ನ ರಾಜ್ಯ ಇತ್ತಂಡು. ಮೊಕ್ಕಲು ಸ್ವರ್ಗದ ಮಾಲೀಕಾದಿತ್ತೇರು ಪಂಪನವು ಭಾರತವಾಸಿಲೆಗೆ ತೆರೆದಿಜಿ. ಪತಿತ ಖಂಡ ಪಂಡ ಅಸತ್ಯ ಖಂಡ. ಪಾವನ ಖಂಡ ಪಂಡ ಸತ್ಯಖಂಡ. ಭಾರತ ಪಾವನ ಖಂಡ ಆದಿತ್ತಂಡು. ಈ ಭಾರತ ಅವಿನಾಶಿ ಖಂಡವಾದುಂಡು. ಇಂದು ಏಪಲ ವಿನಾಶ ಪಡೆಪುಜಿ. ಏಪಿ ಲಕ್ಷ್ಮೀನಾರಾಯಣರ್ನ ರಾಜ್ಯ ಇತ್ತನಪಗ ಬೊಕ ಹೂವೆ ಖಂಡ ಇಚ್ಚಂಡು. ಅವು ಮಾತಲ ಐದು ಬೊಕ್ಕ ಬರ್ಪುಂಡು. ಮನುಷ್ಯರು ಕಲ್ಪನು ಲಕ್ಷಾಂತರ ವರ್ಷలు ಬಂದು ಬರುತ್ತೇರು. ಅಂಡ ಕಲ್ಪದ ಆಯಸ್ಸು 5000 ವರ್ಷ ಆದುಂಡು. ಮನುಷ್ಯರು 84 ಲಕ್ಷ ಜನ್ಮನು ದೆತೊನೇರು ಬಂದು ಪನ್ಪೇರು. ಬೊಕ ಮನುಷ್ಯರನ್ನು ನಾಯಿ ಪುಚ್ಚೆ ಕತ್ತೆ ಇಂಚಿನ ಮಾತಾದು ಮಲ್ತು ಬಿಡ್ತೇರು. ಅಂಡ ಪುಚ್ಚೆ ನಾಯಿದ ಜನ್ಮನೆ ಬೇತೆ ಆದುಂಡು. 84 ಲಕ್ಷ ವಿಭಿನ್ನ ಪ್ರಾಣಿ ಪಕ್ಷಿಲುಂಡು. ಮನುಷ್ಯ ಜಾತಿ ಅಂತೂ ಒಂಜೇ ಆದುಂಡು. ಮನುಷ್ಯರು 84 ಜನ್ಮನು ದೆತೊನೇರು. ಬಾಬಾ ತಿರುಪೇರು ಭಾರತವಾಸಿಲು ಡ್ರಾಮಾ ಪ್ಲಾನಾನುಸಾರ ತಮ್ಮ ಧರ್ಮನೆ ಮರೆತದು ಪೋತೇರು. ಕಲಿಯುಗದ ಅಂತ್ಯಡು ಸಂಪೂರ್ಣ ಪತಿತಾದ ಬಿಡ್ತೇರು. ಕೂಡ ಸಂಗಮ ಗೊಟ್ಟು ಬತ್ತದು ಪಾವನ ಮಾಡ್ತೇರು. ಇದಕ್ಕೆ ದುಃಖ ಧಾಮ ಪಂದ ಲೆಪ್ಪೊಡಾಪುಂಡು. ಐದು ಬೊಕ್ಕ ಇಂದೇ ಭಾರತ ಸುಖಧಾಮ ಆದುಪ್ಪುಂಡು. ಬಾಬಾ ತಿರುಪೇರು ಹೇ ಜೋಕ್ಲಿ ನಿಕುಲು ಭಾರತವಾಸಿಲು ಸ್ವರ್ಗವಾಸಿಯಾದುಲ್ಲರು. ಐದು ಬೊಕ್ಕ ನಿಕುಲು 84 ಜನ್ಮದ ಏನೆನ್ನು ಜಪ್ಪರು. ಸತೋರ್ದು ರಜೋ ತಮೋರ್ದು ಖಂಡಿತ ಬರಡಾಪುಂಡು.
ನಿಕ್ಲು ದೇವತೆಲ್ನಂಚಿನ ಧನವಂತೆರು, ಸದಾ ಸಂತೋಷ ಆರೋಗ್ಯ ಐಶ್ವರ್ಯವಂತೆರು, ಬೇತೇರ್ಲ ಆಪುಜೆರು. ಭಾರತ ಏತು ಸಾಹುಕಾರಾದಿತ್ತನು. ವಜ್ರ ರತ್ನಲು ಕಲ್ಲುದ ತರಹ ಹೇರಳವಾದಿತ್ತನು. ರಡ್ಡು ಈಗೊಡ್ದು ಬೊಕ್ಕ ಭಕ್ತಿ ಮಾರ್ಗೋಡು ಏತು ಮಲ್ಲ ಮಂದಿರನು ಕಟ್ಟವೆರು. ಅವು ಏತು ಸರಿ ಮಂದಿರನು ಕಟ್ಟೆಯರು. ಸೋಮನಾಥ ಮಂದಿರ ಮಲ್ಲೆರ್ದಲ ಮಲ್ಲಾದಿತ್ತನು. ಕೇವಲ ಒಂಜಿ ಮಂದಿರ ನಿಜ್ಜಂಡು ಬೇತೆ ರಾಜ್ಯರ್ನ ಮಂದಿರೊಳ್ಳ ಇತ್ತನು. ಏತೊಂಜಿ ಲೂಟಿ ಮಲ್ತೊಂದು ಪೋಯರು. ಬಾಬಾ ನಿಕುಲು ಜೋಕುಲಿಗೆ ಸ್ಮೃತಿ ಕನಪೇರು. ನಿಕ್ಲೆನ ಏತು ಸಾಹುಕಾರಾದ ಮಲ್ತದೇರು. ನಿಕ್ಲು ಸರ್ವಗುಣ ಸಂಪನ್ನರು, ಪದ್ನಾಚಿಕಲ ಸಂಪೂರ್ಣಾದಿತ್ತರು. ಯಥಾ ರಾಜಾರಾಣಿ ಅಕ್ಲಿಗೆ ಭಗವಾನ್ ಭಗವತಿ ಬಂದಲ ಪನೊಲಿ. ಅಂಡ ಬಾಬಾ ತೆರಿಪದೇರು ಭಗವಂತೆ ಒರಿಯೇ ಆದುಲ್ಲೇರು, ಆರ ಅಪ್ಪಲ ಆದುಲ್ಲೇರು. ಕೇವಲ ಈಶ್ವರ ಅತ್ತನ ಪ್ರಭು ಬಂದು ಪನ್ನಗಲ ಸಹ ಅಕ್ಲು ಮಾತ ಆರ ಮಾತ ಆತ್ಮದ ಅಪ್ಪ ಆದುಲ್ಲೇರು ಪನ್ಪುನವು ನೆನಪು ಬರ್ಪುಜಿ. ಬಾಬಾ ಕುಲದು ಕಥೆನ ತೆರಿಪವೇರು. ಇತ್ತೆ ನಿಕ್ಲು ನಾವು ಮಸ್ತ್ ಜನ್ಮದ ಅಂತಿಮ ಜನ್ಮ ಆದುಂಡು. ಕೇವಲ ಒರಿಯನ ಪಾತೆರತ್ತ ಅತ್ತಂಡ ಒವ್ವೇ ಲಡೈದ ಮೈದಾನ ಇಂಚಿನ ಇಜ್ಜಂಡು. ಭಾರತವಾಸಿಲು ಅಕ್ಲ ರಾಜ್ಯ ಇತ್ತನ ಪನ್ಪುನ ಸಹ ಮರೆತು ಪೋತೇರು. ಸತ್ಯಯುಗದ ಆಯುಷನು ಮಸ್ತ್ ಉದ್ದಗಲ ಮಲ್ತು ನೇರ್ದವರ ಮಸ್ತ್ ದೂರ ದೆತ್ತೊಂದು ಪೋತೇರು. ಬಾಬಾವತ್ತು ತೆರಿಪೇರು ಮನುಷ್ಯರಿಗೆ ಭಗವಂತೆ ಬಂದ ಪಂಡ್ರೆ ಸಾಧ್ಯ ಇಜ್ಜಿ. ಮನುಷ್ಯರು ಏರ್ನನೆ ಸದ್ಗತಿ ಮಲ್ಪೆರೆ ಸಾಧ್ಯ ಇಜ್ಜಿ. ಸರ್ವೇರ್ನ ಸದ್ಗತಿ ದಾತ ಪತಿತ ಪಾವನ ಕರ್ತ ಒರಿಯನೆ ಪಂದು ಗಾದೆ ಪಾತೆರುಂಡು. ಒರಿಯೇ ಸತ್ಯ ಬಾಬಾದುಲ್ಲೇರು. ಆರು ಸತ್ಯಖಂಡದ ಸ್ಥಾಪನೆ ಮಲ್ಪನಾರಾದುಲ್ಲೇರು. ಪೂಜೆಲ್ಲ ಮಲ್ಪೇರಂಡ ಭಕ್ತಿ ಮಾರ್ಗಗಳು ನಿಕುಲು ಏರ್ನ ಪೂಜೆ ಮಲ್ತಂದು ಬೈದರು. ಅಕ್ಲೆಡ ಏರೋರಿಯನಲ್ಲ ಚರಿತ್ರೆನ ತೆರೆಯೊಂದು. ಐನರ ದ್ವಾರ ಬಾಬಾ ತಿರಿಪೇರು ನಿಕುಲು ಶಿವ ಜಯಂತಿ ಅಂತೂ ಆಚರಣೆ ಮಲ್ಪರತ್ತೆ. ಬಾಬಾ ಪೊಸ ಸೃಷ್ಟಿದ ರಚಯಿತ ಆದುಲ್ಲೇರು. ಆರು ಬೇಹದ್ದದ ಸುಖ ಕೊರುಪುನಾರಾದುಲ್ಲೇರು. ಸತ್ಯಗೊಟ್ಟು ಮಸ್ತ್ ಸುಖ ಇತ್ತನು. ಐನ ಏರು ಬೊಕ್ಕ ಎಂಚ ಸ್ಥಾಪನೆ ಮಲ್ತೇರು ಇಂದೇನು ಬಾಬನೆ ತೆರಿಪೇರು. ನರಕವಾಸಿನ ಸ್ವರ್ಗವಾಸಿಯಾದ ಮಲ್ಪನವು ಅತ್ತನ ಭ್ರಷ್ಟಾಚಾರನ ಶ್ರೇಷ್ಠಾಚಾರಿ ದೇವತೆಯಾದ ಮಲ್ಪನವು ಬಾಬನ ಕರ್ತವ್ಯನಾದುಂಡು. ಬಾಬಾ ತೆರಿಪೇರು ಯಾರು ನಿಕುಲು ಜೋಕುಲೇನ ಪಾವನಾದ ಮಲ್ಪೇರು. ನಿಕುಲು ಸ್ವರ್ಗದ ಮಾಲೀಕಾದುಪ್ಪಾರು. ನಿಕುಲೇನ ಪತಿತಾದ ಏರು ಮಲ್ಪೇರು. ಈ ರಾವಣ ದುಃಖನ ಸಹ ಈಶ್ವರನ ಕೊರಪೇರು ಬಂದ ಮನುಷ್ಯರು ಮನ್ಪೇರು. ಅಂಡ ಬಾಬಾ ತೆರಿಪೇರು ಯಾನಂತೂ ಮಾತೆರುಗಳ ಈ ತೊಂಜಿ ಸುಖನ ಕೊರಪೇರು. ಕೂಡ ಅರ್ಧ ಕಲ್ಪ ಮುಟ್ಟಗ್ಲ ನಿಕುಲು ಬಾಬನ ಸ್ಮರಣೆನೆ ಮಲ್ಪುಜರು. ಐದು ಬೊಕ್ಕ ರಾವಣ ರಾಜ್ಯನಾಗ ಮಾತೆರ್ನಲ ಪೂಜೆ ಮಲ್ಪೆರೆ ಶುರು ಮಲ್ಪೆರು. ನಿಕುಲ ಇಂದು ಮಸ್ತ್ ಜನ್ಮದ ಅಂತಿಮ ಜನ್ಮ ಆದುಂಡು. ಬಾಬಾ ಎಂಕ್ಲು ಏತ್ ಜನ್ಮನು ದೇತಂದ ಪಂದು ಪುಕ್ಕೇನೇರು. ಐಕ್ ಬಾಬಾ ಪನ್ಪೇರು ಮಧುರಾತಿ ಮಧುರ ಭಾರತವಾಸಿಲೆ, ಹೇ ಆತ್ಮಲಯ, ಇತ್ತೆ ನಿಕ್ಲೆಗ್ ಬೇಹದ ಆಸ್ತಿನ ಕೊರ್ಪೆ. ಜೋಕ್ಲೆ ನಿಕ್ಲೆ 84 ಜನ್ಮನು ದೇತಂದಾರು.
ನಿಕುಲಿತ್ತೆ 21 ಜನ್ಮಗಾದು ಬಾಬರ ದಾಸ್ತಿನ ಪಡೆಯರು ಬೈದರು. ಮಾತೆಲ್ಲ ಒಟ್ಟಿಗೆ ಬರ್ಪುಜೇರು. ನಿಕುಲೆ ಸತ್ಯಯುಗತ ಸೂರ್ಯವಂಶಿ ಪದವಿನ ಕೂಡ ತೆತೊನುವರು. ಪಂಡ ಸತ್ಯ ಬಾಬರದ ಸತ್ಯ ನರರ್ದು ನಾರಾಯಣಪನ ಜ್ಞಾನವನ್ನು ಕೇನ್ವರು. ಇಂದು ಜ್ಞಾನ ಅವು ಭಕ್ತಿಯಾದುಂಡು. ಶಾಸ್ತ್ರ ಮಾತಲ ಭಕ್ತಿ ಮಾರ್ಗದ ಉಂಡು. ಅವು ಜ್ಞಾನ ಮಾರ್ಗದ ಶಾಸ್ತ್ರಲತ್ತು. ಇಂದು ಆಧ್ಯಾತ್ಮಿಕ ಜ್ಞಾನ ಆದುಂಡು. ಪರಮಾತ್ಮನೇ ಕುಳಿದು ಜ್ಞಾನವನ್ನು ತೆರಿಪವರು. ಆಯ್ನದವರ ಜೋಕುಲ ಆತ್ಮಾಭಿಮಾನಿ ಆಡಾಪುಂಡು. ನಿಕ್ಲನ ಆತ್ಮ ನಿಶ್ಚಯ ಮಲ್ತೊಂದು ಏನ ನೊರಿಯನ ನೆನಪು ಮಲ್ಪುಲ. ಬಾಬಾ ತೆರಿಪೇರು ಆತ್ಮಡೆ ಎಡ್ಡೆ ಅತ್ತಂಡ ಹಾಲು ಸಂಸ್ಕಾರ ಉಪ್ಪುಂಡು. ಆಯ್ತ ಅನುಸಾರವಾದ ಮನುಷ್ಯಗೆ ಎಡ್ಡೆ ಅತ್ತಂಡ ಹಾಲು ಜನ್ಮ ತಿಕ್ಕೊಂಡು. ಬಾಬಾ ತೆರಿಪೇರು ಬೇರು ಪಂಡ ಬ್ರಹ್ಮ ಏರು ಪಾವನಾದಿತ್ಯರೋ ಆರೈತ ಅಂತಿಮ ಜನ್ಮಡು ಪತಿತಾದುಲ್ಲೇರು. ತತತ್ವಂ ಬಾಬಾಯನೆ ಅನೆ ಪರತ್ ರಾವಣ ಪ್ರಪಂಚ ಪತಿತ ಪ್ರಪಂಚಡು ಬರುಡಾಪುಂಡು. ಏರು ಕೂಡ ಸುರುತ ನಂಬರಡು ಪೋಡಾಪುಂಡು ಆಕ್ಲ ಶರೀರುಡೆ ಬರ್ಪೆ ಸುರುವಂಶಿಲೆ ಪೂರ್ಣ 84 ಜನ್ಮನು ದೇತೊನೇರು. ಮೇರು ಸೂರ್ಯವಂಶಿ ಬ್ರಾಹ್ಮಣಾದುಲ್ಲೇರು. ಬಾಬಾ ಪ್ರತಿನಿತ್ಯಲ ತೆರಿಪೇರು ಕಲ್ಲು ಬುದ್ಧಿಯಾದ ಪಾರಸ ಬುದ್ಧಿ ದಕ್ಲೇನ್ ಪಾರಸ ಬುದ್ಧಿಯಾದ ಮಲ್ಪುನವು ಚಿಕ್ಕಮ್ಮನ ಇಲ್ಲದಲೆ ಕತ್ತು. ಹೇ ಆತ್ಮನೇ, ಇತ್ತೆ ದೇಹಿ ಅಭಿಮಾನಿಯಲ್ಲಿ. ಹೇ ಆತ್ಮ, ಒರಿ ಬಾಬನು ನೆನಪು ಮಲ್ಪಲೆ ಬೊಕ್ಕ ರಾಜಧಾನಿ ನೆನಪು ಮಲ್ಪಲೆ. ದೇಹದ ಸಂಬಂಧನು ಬಿಡಲೆ ಮಾತ್ರಲ ಸೈಯೋಡ ಮಾತೆನಲ ವಾನಪ್ರಸ್ಥ ಸ್ಥಿತಿ ಆದಂಡು ಒರಿ ಸದ್ಗುರುನ ವಿನಃ ಬೇತೇರ್ಲ ಸರ್ವೇನ ಸದ್ಗತಿ ಮಲ್ಪೆರೆ ಸಾಧ್ಯ ಇಜ್ಜಿ. ಬಾಬಾ ಪನ್ಪೆರ್ ಹೇ ಭಾರತವಾಸಿಲೆ ಜೋಕುಲೆ, ನಿಕುಲು ಸುರುಸುರುಕು ಏನಾರ್ದು ಕಳೆದಿತ್ತರು, ದೂರ ಪೋದಿತ್ತರು. ಆತ್ಮಲ್ ಬೊಕ್ಕ ಪರಮಾತ್ಮೆ ಮಸ್ತ್ ಕಾಲ ದೂರ ಪೋದಿತ್ತಿರು ಪಂದು ಗಾಯನ ಉಂಡು. ಸುರುಸುರುಕು ನಿಕುಲು ಭಾರತವಾಸಿ ದೇವಿ ದೇವತಾ ಧರ್ಮದಕ್ಲು ಬೈದರು. ಬೇತೆ ಧರ್ಮದಕ್ಲ ಜನ್ಮಲು ಕಡಿಮೆ ಉಪ್ಪುಂಡು. ಇಡೀ ಚಕ್ರ ಇಂಚ ತಿರುಗುಂಡು ಮನ್ಪನೆ ಬಾಬಾ ತಿರುಪೇರು. ಏರು ಧಾರಣೆ ಮಲ್ಪೆರೆ ಸಾಧ್ಯ ಇಜ್ಜೋ ಅಕ್ಲೆಗಾದೆ ಮಸ್ತ್ ಸಹಜ. ಆತ್ಮಲು ಧಾರಣೆ ಮಲ್ಪೆರು. ಆತ್ಮನೆ ಪುಣ್ಯಾತ್ಮ ಪಾಪಾತ್ಮ ಪುನತ್ತೆ. ನಿಖಲ ಇಂದು 84ನೇ ಅಂತಿಮ ಜನ್ಮ ಅದು. ನಿಕುಲು ಮಾತೆಲ್ಲ ವಾನಪ್ರಸ್ಥ ಸ್ಥಿತಿ ಉಳ್ಳರು. ವಾನಪ್ರಸ್ಥ ಸ್ಥಿತಿ ಟುಪ್ಪುನಕ್ಲು ಮಂತ್ರನು ಪಡೆಯರಗಾದು ಗುರುಕುಲೇನು ಮಲ್ತೊನ್ನರು. ನಿಕುಲಂತೂ ಇತ್ತೆ ದೇಹದಾರಿ ಗುರುಕುಲೇನು ಮಲ್ತೊನ್ನ ಅವಶ್ಯಕತೆ ಇಜ್ಜಿ. ಯಾನ್ ನಿಕುಲ ಮಾತೆರ್ನಲ ಅಪ್ಪ ಶಿಕ್ಷಕ ಸದ್ಗುರು ಆದುಲ್ಲೆ. ಹೇ ಪತಿತ ಪಾವನ ಶಿವಬಾಬಾ ಬಂದ ನಿಕುಲು ಎಂಕ್ ಪನ್ಪರು. ಇತ್ತೆ ಸ್ಮೃತಿ ವೈದಂದು ಮಾತ ಆತ್ಮದ ಅಪ್ಪ ಆದುಲ್ಲೆರು. ಆತ್ಮ ಸತ್ಯ ಚೈತನ್ಯವಾದುಂಡು, ದೇಪಂಡ ಅಮರಾದುಂಡು. ಮಾತ ಆತ್ಮನು ಪಾತ್ರ ಆತ್ಮಡು ಪಾತ್ರ ಅಡಕವಾದುಂಡು. ಬಾಬಲ ಸಹ ಸತ್ಯ ಚೈತನ್ಯವಾದುಲ್ಲೇರು. ಆರು ಮನುಷ್ಯ ಸೃಷ್ಟಿದ ಬೀಜರೂಪ ಆದುಪ್ಪುನ ಕಾರಣ ತೆರಿಪವಿರು. ಯಾನ್ ಇಡೀ ವೃಕ್ಷದ ಆದಿ ಮಧ್ಯ ಅಂತ್ಯಂ ತೆರಿಯೊಂದೆ. ಆಯ್ನದವರ ಇಂಕ್ ಜ್ಞಾನ ಪೂರ್ಣ ಬಂದಲೆಪ್ಪರು. ನಿಕ್ಲೆಟ್ಲ ಪೂರ್ಣ ಜ್ಞಾನ ಉಂಡು. ಬೀಜೊರ್ದು ವೃಕ್ಷ ಎಂಚಾಪುಂಡು. ವೃಕ್ಷ ಬಲಪುನೆಟ್ಟು ಸಮಯ ಪತ್ತುನತ್ತೆ. ಬಾಬಾ ತೆರಿಪೇರು ಯಾನು ಬೀಜ ರೂಪಾದುಲ್ಲೆ. ಅಂತಿಮ ಇಡೀ ವೃಕ್ಷ ಜಡಜಡಿಭೂತ ಸ್ಥಿತಿನ ಮುಟ್ಟುಂಡು.
ಇತ್ತೆ ತೂಲೆ ದೇವಿ ದೇವತಾ ಧರ್ಮದ ಫೌಂಡೇಶನ್ ಇಜ್ಜಿ, ಅವು ಮರೆಯಾದುಂಡು. ಏಪ ದೇವತಾ ಧರ್ಮ ಪ್ರಾಯಲಾದುಪ್ಪುಂಡು, ಪ್ರಾಯಲೋಪ ಆದುಪ್ಪುಂಡು ಅಪಗ ಕೂಡ ಒಂಜಿ ಧರ್ಮದ ಸ್ಥಾಪನೆ ಮಲ್ತದ್ದು ಒರಿನ ಮಾತೆತಲ ವಿನಾಶ ಮಲ್ಪೆರೆ ಬಾಬಾ ಬರೋಡಾಪುಂಡು. ಪ್ರಜಾಪಿತ ಬ್ರಹ್ಮನ ಮೂಲಕ ಬಾಬಾ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಲ್ತೊಂದುಲ್ಲೆರ್. ಇಂದು ಸಹ ಡ್ರಾಮಡು ಮಲ್ತದುಂಡು. ಇಂದು ಅಂತ್ಯ ಆದುಪ್ಪುಜಿ. ಬಾಬಾ ಅಂತಿಮಡು ಬರ್ಪೇರು. ಏಪ ಸೃಷ್ಟಿದ ಆದಿ ಮಧ್ಯ ಅಂತ್ಯದ ಜ್ಞಾನ ತೆರಿಪವಡಾಪುಂಡು. ಆಯ್ನದವರ ಅವಶ್ಯವಾದ ಸಂಗಮಯುಗಟ್ಟೆ ಬರ್ಪೇರು. ಮಾತ ಆತ್ಮಲು ಸಹೋದರ ಸಹೋದರದುಲ್ಲೇರು, ಮೂಲವತನದ ನಿವಾಸಿಯಾದುಲ್ಲೇರು. ಆ ಬಾಬನ ಒರಿಯನೆ ಮಾತೆಲ್ಲ ನೆನಪು ಮಲ್ಪೇರು. ದುಃಖಡು ಮಾತೆಲ್ಲ ಸ್ಮರಣೆ ಮಲ್ಪೇರು. ರಾವಣ ರಾಜ್ಯಡು ದುಃಖ ಒಪ್ಪುನತ್ತೆ ಮುಲ್ಪ ಸ್ಮರಣೆ ಮಲ್ಪೇರು. ಐದವರ ಬಾಬಾ ಸರ್ವೇರ್ನ ಸದ್ಗತಿದಾತಾದುಲ್ಲೇರು. ಆರ್ನನೆ ಮಹಿಮೆ ಉಂಡು. ಬಾಬಾ ಬರಂದೆತ್ತಂಡ ಭಾರತನು ಸ್ವರ್ಗವಾದ ಏರ್ ಮಲ್ಪೇರು. ಇಸ್ಲಾಮಿ ಏರ್ ಮಾತೆರ್ಲ ಉಲ್ಲೇರೋ ಮಾತೆರ್ಲ ಈ ಸಮಯಡು ತಮೋ ಪ್ರಧಾನ ಆದುಲ್ಲೇರು. ಮಾತೆರ್ಲ ಅವಶ್ಯವಾದ ಪುನರ್ಜನ್ಮನು ದೆತೊಂಡಾಪುಂಡು. ಇತ್ತೆ ನರಕೊಡ್ದು ಪುನರ್ಜನ್ಮ ತಿಕ್ಕೊಂಡು ಸ್ವರ್ಗೋಡು ಪೋಪೇರು ಪಂದರ್ತು. ಎಂಚ ಸ್ವರ್ಗವಾಸಿಯರು ಪಂದು ಹಿಂದುಲ್ಲ ಪನ್ಪೇರು. ಐರ್ದವರ ಅವಶ್ಯವಾದ ನರಕೊಡು ಇತ್ತೇರು. ಇತ್ತೆ ಸ್ವರ್ಗೋಡು ಪೊಯಿರು ಪಂದು ಅರ್ಥತ್ತೆ. ಸ್ವರ್ಗವಾಸಿಯರು ಐರ್ದವರ ಕೂಡ ನರಕದ ಅಸುರಿ ವೈಭವನು ಅಕ್ಲೆಗ್ ದಾಯೆಗ್ ತಿನ್ಪವರು. ಬಂಗಾಲೋಡು ಮೀನನ್ನು ತಿನ್ಪವೇರು. ಅರೆ ಅಕ್ಲೆಗ್ ಇನ್ನು ಮಾತೆಲ್ಲ ತಿನ್ಪನ ಅವಶ್ಯಕತೆ ದಾದುಂಡು. ಇಂಚಿನಕ್ಲು ನಿರ್ವಾಣಗಾಯರು ಅತ್ತಂಡ ಪೊಯಿರು ಪಂದು ಪನ್ಪೇರು. ಬಾಬಾ ತೆರಿಪೇರು ಮಾತಲ್ಲ ಸುಳ್ಳಾದುಂಡು. ಪಿರ ತಿರ್ಗದು ಏರ್ಲ ಪಾಯರ ಸಾಧ್ಯ ಇಚ್ಚಿ. ಏಪ ಸುರೂತ ನಂಬರ್ ದಕುಲೆ 84 ಜನ್ಮನು ದೆತೊನಡಾಪುಂಡು. ಐರ್ದವರ ಬೇತಕ್ಲು ಏರು ಪೋಯರ್ಲ ಸಾಧ್ಯ ಇಚ್ಚಿ. ಬಾಬಾ ತೆರಿಪೇರು ಇಂದೆಟ್ ಒವ್ವೆ ಕಷ್ಟ ಇಜ್ಜಿ. ಭಕ್ತಿ ಮಾರ್ಗೋಡು ಏತೊಂಜಿ ಕಷ್ಟಪ್ಪುನು. ರಾಮ ರಾಮ ಪಂದು ಜಪ ಮಲ್ತೊಂದು ರೋಮಾಂಚನವಾದ ಒಂದು ಉಡ್ಪೇರು. ಅವು ಮಾತಲ್ಲ ಭಕ್ತಿ ಮಾರ್ಗ ಆದುಂಡು. ಈ ಸೂರ್ಯ ಚಂದ್ರನು ನಿಕುಲು ತೆರಿಯೊಂದರು. ಮೊಕುಲು ಪ್ರಕಾಶ ಕೊರ್ಪುನಕುಲಾದುಲ್ಲೆರು. ಮೊಕುಲ್ದಾನೆ ದೇವತೆಲತ್ತು. ವಾಸ್ತವಡು ಜ್ಞಾನ ಸೂರ್ಯ ಜ್ಞಾನ ಚಂದ್ರಮ ಬೊಕ್ಕ ನಿಕುಲು ಜ್ಞಾನ ನಕ್ಷತ್ರದ ಮಹಿಮೆ ಉಂಡು. ಇಂದೆರ್ದಕ್ಲು ಸೂರ್ಯ ದೇವತೆಯನ ಮಹಾಪಂದು ಪಂಡದು ಸೂರ್ಯನು ದೇವತೆ ಪಂದು ತೆರೆದು ಜಲಾರ್ಪಣೆ ಮಲ್ಪೆರು. ಆಯ್ನದವರ ಬಾಬಾ ತೆರಿಪೇರು ಇಂದು ಮಾತಲ ಭಕ್ತಿ ಮಾರ್ಗ ಆದುಂಡು. ಇಂದು ಕಲ್ಪದ ಬೊಕ್ಕ ಆಪುಂಡು. ಸುರುಕೋರಿ ಶಿವ ಬಾಬನ ಅವ್ಯಭಿಚಾರಿ ಭಕ್ತಿ ಇಪ್ಪುಂಡು. ಐದು ಬೊಕ್ಕ ದೇವತೆಲ ಭಕ್ತಿ ನಡಪುಂಡು. ಕೂಡ ಜತ್ತೊಂದು ಜತ್ತೊಂದು ಇತ್ತೆ ತೂಲೆ ಒಲ್ಪ ಮೂಜಿ ರಸ್ತೆಲು ಜೋಡಣೆ ಆದುಪ್ಪುಂಡು. ಅಲ್ಪ ಮಣ್ಣದ ದೀಪನು ದಿದ್ದು ಎಣ್ಣೆನು ಪಾಡ್ದು ಐನ್ಲ ಪೂಜೆ ಮಲ್ಪೇರು.
ಪಂಚತತ್ವಲೆಗ್ಲ ಪೂಜೆ ಮಲ್ಪೆರು. ಮನುಷ್ಯರ್ನ ಚಿತ್ರವಂತು ಮಲ್ತದು ಪೂಜೆ ಮಲ್ಪೆರು. ಇಂದೆರ್ದು ಪ್ರಾಪ್ತಿದ ಲಾಪುಜಿ. ಈ ಪಾತೆರೊಂಡು ನಿಕುಲು ಜೋಕುಲೆ ತೆರಿಯೊಂದರು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗದು ತಿಕ್ಕಿನ ಜೋಕುಲ ಪ್ರತಿ ಮಾತಾಪಿತ ಬಾಪ್ತಾದ್ರ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮಿಕ ಜೋಕುಲಿಗೆ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಗ ಆತ್ಮಿಕ ಜೋಕುಲಿರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಒಂಜಿ ಆತ್ಮರ್ದು ಹಾಲು ಸಂಸ್ಕಾರವನ್ನು ದೆಪ್ಪರೆ ಆತ್ಮಾಭಿಮಾನಿ ಅದು ಪುನಃ ಅಭ್ಯಾಸ ಮಲ್ಪಡಾಪುಂಡು. ಇನ್ನು ಅಂತಿಮ 84ನೇ ಜನ್ಮ ಆದುಂಡು, ವಾನಪ್ರಸ್ಥ ಸ್ಥಿತಿ ಆದುಂಡು. ಆಯ್ನೆರ್ದವರ ಪುಣ್ಯಾತ್ಮ ಪುನಃ ಪರಿಶ್ರಮ ಮಲ್ಪಡಾಪುಂಡು. ರಡ್ಡ್ ದೇಹದ ಮಾತ ಸಂಬಂಧನು ಬುರ್ದು ದೇಹದ ಮಾತ ಸಂಬಂಧನು ಬುರ್ದು ಒರಿ ಬಾಬನ ನೆನಪು ಆತಂಡ ರಾಜಧಾನಿಯನ್ನು ನೆನಪು ಮಲ್ಪೊಡು. ಬೀಜ ಬೊಕ್ಕ ವೃಕ್ಷದ ಜ್ಞಾನವನ್ನು ಸ್ಮರಣೆ ಮಲ್ಪುಲೆ ಸದಾ ಹರ್ಷಿತಾದುಪ್ಪೊಡು. ವರದಾನ ಉಪರಾಮ್ ಬೊಕ್ಕ ಏವರಡಿ ಆದಿತ್ತದು ಬುದ್ಧಿದ ಮೂಲಕ ಶರೀರ ಪುನಃ ಅಭ್ಯಾಸನು ಮಲ್ಪುನಂಚಿನ ಸರ್ವ ಕಲೆನು ಕಲೆಟ್ ಸಂಪನ್ನ ಭವ. ಎಂಚ ಸರ್ಕಸ್ಡ್ ಹುರುಪುನು ಹುಮ್ಮಸ್ಸುನು ತೊಜ್ಪವನಂಚಿನ ಕಳೆಗಾರರ್ನ ಪ್ರತಿ ಕರ್ಮಲ ಕಲೆಯಾದ ಬಿಡ್ಪುನು. ಆ ಕಳೆಗಾರರ್ನ ಹೂವೆ ಅಂಗೊನು ಎಂಚ ಬೋಡು ಒಲ್ಪ ಬೋಡು ಏತು ಸಮಯ ಮುಟ್ಟ ಬೋಡು ಅಡೆ ಮುಟ್ಟಗಲ ಮೋಲ್ಡ್ ಮಲ್ಪೆರೆ ಸಾಧ್ಯ ಆಪುಂಡು. ಇಂದುವೆ ಕಲೆಯಾದುಂಡು. ನಿಗ್ಲು ಜೋಕುಲು ಬುದ್ಧಿನ ಏಪ ಬೋಡು ಏತು ಸಮಯ ಮುಟ್ಟ ಒಲ್ಪ ಸ್ಥಿತ ಮಲ್ಪೊಡು ಅಲ್ಪ ಸ್ಥಿತ ಮಲ್ಪುನಾನೆ ಮಸ್ತ್ ಶ್ರೇಷ್ಠವಾದ ಕಲೆಯಾದುಂಡು. ಈ ಒಂಜಿ ಕಲೆರ್ದು ಪದ್ನಾಜಿ ಕಲ ಸಂಪನ್ನ ಆದ ಬಿಡ್ಪಾರು. ಇಂದೇಕಾದು ಈ ರೀತಿಯಾದ ಪರಾಂಬೊಕ್ಕ ಏವರಡಿಯಾಲೆ ಅವು ಆದೇಶದ ಅನುಸಾರ ಒಂಜಿ ಸೆಕೆಂಡ್ ಡೇ ಅಶರೀರಿಯಾದ ಬಿಡ್ಪುನು. ಲಡೈಡೇ ಸಮಯ ಪೋಯರಬಲ್ಲಿ ಅತ್ತಂಡ ಕಳೆದು ಪೋಯರಬಲ್ಲಿ. ಸ್ಲೋಗನ್: ಸರಳತೆ ಬೊಕ್ಕ ಸಹನಶೀಲತೆದ ಗುಣನು ಧಾರಣೆ ಮಲ್ಪನಕಲೆ ಸತ್ಯಸ್ನೇಹಿ ಅಂಚನೆ ಸಹಯೋಗಿ ಅದುಪ್ಪುರು. ಅವ್ಯಕ್ತ ಸೂಚನೆಗಳು. ಈ ಅವ್ಯಕ್ತ ಮಾಸಡು ಬಂಧನ ಮುಕ್ತಾದ ಜೀವನ್ಮುಕ್ತ ಸ್ಥಿತಿತ ಅನುಭವ ಮಲ್ಪುಲೆ. ಏರು ಪರಮಾತ್ಮ ಜ್ಞಾನಿ ಜೋಕ್ಲಾದುಲ್ಲಿರೋ ಅಕ್ಲೆಗ್ ಜ್ಞಾನದ ಫಲವಾದ ಮುಕ್ತಿ ಬೊಕ್ಕ ಜೀವನ್ ಮುಕ್ತಿದ ಆಸ್ತಿ ಸಂಗಮೆಗೊಟೆ ತಿಕ್ಕೊಂಡು. ಜ್ಞಾನ ಪಂಡ ತಿಳುವಳಿಕೆ, ತಿಳುವಳಿಕೆಯುಕ್ತ ಆತ್ಮ ಪ್ರತಿಕರ್ಮನು ಮಲ್ತೊಂದಿತ್ತಂಡಲ ಸದಾ ಸ್ವತಃ ಬಂಧನ ಮುಕ್ತ ಮಾತ ಆಕರ್ಷಣೆರ್ದು ಮುಕ್ತ ಆದುಪ್ಪುನೇನು ತೆರಿಯೊಂದುಪ್ಪುವೆರು. ಅಕ್ಲ ಪ್ರತಿ ಸಂಕಲ್ಪ ಪಾತೆರ ಕರ್ಮ ಸಂಬಂಧ ಬೊಕ್ಕ ಸಂಪರ್ಕೊಡ್ಲ ಮುಕ್ತಿ ಜೀವನ್ ಮುಕ್ತಿದ ಸ್ಟೇಜ್ ಬರ್ಪುಂಡು. ಇಂದೇನೆ ನ್ಯಾರ ಬೊಕ್ಕ ಪ್ಯಾರ ಪಂದ್ ಪಂತೇರು. ಚ ಓಂ ಶಾಂತಿ.